ಮಗ ಏನ್ ಮಾಡ್ತಾ ಇದ್ದಾರೆ? ಮಗನ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ತಂದೆ ತುಂಬಾ, ತಂದೆ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಹೆಣ್ಮಕ್ಳು ತುಂಬಾ ಹಚ್ಕೊಂಡಿರ್ತೀವಿ.
ಖಂಡಿತ ಖಂಡಿತ.
ಸೊ ಆ ಅಪ್ಪ ಅಗಲಿದ್ರು, ಆ ನೋವಿಂದ ಹೊರಗೆ ಬಂದಿದ್ದು, ಅಮ್ಮ ಹೇಗಿದ್ದಾರೆ, ಇದೆಲ್ಲ ಮಾತಾಡೋದಾದ್ರೆ.
ನನ್ನ ತಂದೆ ಬಗ್ಗೆ ಹೇಳಬೇಕು ಅಂದರೆ ನನ್ನ ತಂದೆ ಬಗ್ಗೆ ಹೇಳೋದಕ್ಕೆ ನನಗೆ ಪದಗಳೇ ಇಲ್ಲ. ಬರೀ ಅದನ್ನು ನನ್ನ ವ್ಯಕ್ತಿತ್ವದಿಂದ ನಾನು ತೋರಿಸ್ಕೊಳ್ಬೋದು ಅಷ್ಟೇ.
ಹ್ಮ್.
ಯಾಕಂದರೆ ಇವತ್ತು ನಾನು ಏನೇ ಆಗಿದ್ರೂ ಅದು ನನಗೆ ಅವ್ರು ಮೋಲ್ಡ್ ಮಾಡಿಕೊಟ್ಟಂತಹ ಒಂದು ಭವಿಷ್ಯ ಅದು.
ಹ್ಮ್.
ಇವತ್ತು ಎಲ್ಲವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಆದರೆ ಅದನ್ನು ನೋಡೋದಕ್ಕೆ ಅವ್ರು ನಮ್ಮ ಜೊತೆಗಿಲ್ಲ ಅನ್ನೋದು ನನಗೆ ತುಂಬ ಬೇಜಾರು. ಬಟ್ ಯಾವಾಗಲೂ ಅವ್ರಿಗೊಂದು ದೊಡ್ಡ ಕನಸಿತ್ತು, ನನ್ನ ಮಗಳು ಏನೋ ಅಚೀವ್ ಮಾಡ್ತಾಳೆ, ದೊಡ್ಡ ಮಟ್ಟದಲ್ಲಿ ಹೋಗ್ತಾಳೆ ಅನ್ನೋದು ಅವ್ರು ಯಾವಾಗಲೂ ನನಗೆ ಹೇಳೋರು.
ಹ್ಮ್. ಹ್ಮ್.
ಮತ್ತು ಅನೇಕ ಸಂದರ್ಭದಲ್ಲಿ ನಾನೇನೋ ಒಂದು ಎಡವಿದ್ದೀನಿ ಅಥವಾ ನಾನೇನೋ ನೆಗೆಟಿವ್ ಆಗಿದೆ ನನ್ನ ಲೈಫಲ್ಲಿ ಅಂದಾಗ ನಮ್ಮ ತಂದೆ ಒಂದೇ ಹೇಳ್ತಾ ಇದ್ದಿದ್ದು, ಹೆದರ್ಕೋಬೇಡ ನೀನು, ನಿನ್ನ ಕೈ ಹಿಡ್ದು ಎತ್ತೋದಕ್ಕೆ ನಾವಿದ್ದೀವಿ, ನೀನು ಯಾವತ್ತೂ ನಾವು ಕುಗ್ಸೋದಿಲ್ಲ, ನನ್ನ ಮಗಳು ಇದಲ್ಲ, ನನ್ನ ಮಗಳು ಬೇರೆನೇ ಇದ್ದಾಳೆ ಅಂತ ಹೇಳಿ ಯಾವಾಗಲೂ ನನಗೆ ಹೇಳೋರು.
ಹ್ಮ್.
ಆ ಶಕ್ತಿ ಇದೆಯಲ್ಲ, ಅದೇ ನನಗೆ ದೊಡ್ಡ ಸ್ಫೂರ್ತಿ.
ಹ್ಮ್. ಹ್ಮ್.
ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಅಥವಾ ಕರ್ನಾಟಕದ ಜನತೆ ಒಂದಷ್ಟು ಜನ ನನ್ನನ್ನು ಒಪ್ಕೋತಾರೆ, ಇಷ್ಟಪಡ್ತಾರೆ ಅಂದರೆ ಅದು ನನ್ನ ತಂದೆ ತಾಯಿ ನನಗೆ ಹಾಕ್ಕೊಟ್ಟಿರುವಂಥ ಒಂದು ಬುನಾದಿ ಅಂತ ನಾನು ಹೇಳ್ತೀನಿ.
ಹ್ಮ್. ಮಗನ್ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ನನ್ನ ಮಗ <laughs> ನನ್ನ ಮಗ ನನಗೆ ತದ್ದು ವಿರುದ್ಧ ಮೇಡಮ್.
ಹ್ಮ್.
ಏನು ಅಂದರೆ ನಾನು ಎಷ್ಟು ಮಾತಾಡ್ತೀನಿ, ಹೊರಗಡೆ ಜನಗಳ ಜೊತೆ ಬೆರಿತೀನಿ, ಇವೆಲ್ಲ ಮಾಡ್ತೀನಿ.
ಹ್ಮ್.
ಬಟ್ ನನ್ನ ನನ್ನ ಮಗ ತುಂಬ ಸೈಲೆಂಟು, ಅವನ ಮಾತು ತುಂಬ ಕಡಿಮೆ, ಮತ್ತು ನನ್ನಷ್ಟೆಲ್ಲ ಅವನು ಧೈರ್ಯ ಅದೆಲ್ಲ ಇಲ್ಲ.
ಹ್ಮ್. ಹ್ಮ್.
ಬಟ್ ಅವನೇನು ಅಂತಂದರೆ ತುಂಬ ಪ್ರೀತಿ, ತುಂಬ ಪ್ರಾಮಾಣಿಕತೆ. ನಿಮಗೆ ಗೊತ್ತಿರುತ್ತೆ ನಾವು ಮಕ್ಕಳನ್ನ ಎಷ್ಟು ಒಂದು ಒಂದು ಗೂಡಲ್ಲಿಟ್ಟು ನಾವು ಮಕ್ಕಳನ್ನ ಸಾಕ್ತೀವಿ ಅಂತ. ಬಟ್ ಅವ್ನು ಈ ಒಂದು ಜನ್ರೇಷನ್ ಮಕ್ಕಳ ಹಾಗೆ ಇಲ್ಲ, ತುಂಬಾನೇ ಮುಗ್ಧತೆ ಅವೆಲ್ಲವೂ ಇಲ್ಲಿ ತನಕ ಇದೆ.
ಹ್ಮ್. ಹ್ಮ್.
ಬಹುಶಃ ಮುಂದಕ್ಕೂ ಅದು ಇರುತ್ತೆ ಅಂತ ನಾನು ಭಾವಿಸ್ತೀನಿ.
ಎಷ್ಟು ವಯಸ್ಸು, ಏನ್ ಮಾಡ್ತಾರೆ?
ಅವನೀಗ ತುಂಬಾನೇ ದೊಡ್ಡವನು.
ಸಂತು ಮಮ್ಮಿ ನೀವು.
ಸೊ ನನ್ನ ಮಗ ಈಗ ಅವನಿಗೆ ಹತ್ತೊಂಬತ್ತು ವರ್ಷ ನನ್ನ ಮಗನಿಗೆ.
ಹಾ.
ನಾನು ಬೇಗ ಮದುವೆ ಆಯಿತು, ಬೇಗ ಮಗ ಆದ.
ಹೌದು, ಹದಿನೇಳು ವರ್ಷ.
ಈಗ ನೀವು ಅವನು ನೋಡಿದ್ರೆ ನಂಬೋದಿಲ್ಲ, ಯಾರೋ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನನ್ನ ಜೊತೆಲಿ ಯಾರೋ ಹೀರೋ ನಿಂತಿದ್ದಾನೆ ಅಂತ ಹೇಳ್ಬೋದು, ಹಂಗಿದ್ದಾನೆ.
ಹ್ಮ್.
ಸೊ ನನ್ನ ಮಗ ಹೌದು, ನಾನು ಹೇಳದ್ನಲ್ಲ, ತುಂಬ ಮುಗ್ಧತೆ ಇರುವಂಥ ಪ್ರೀತಿಯ ಮಗ ನನ್ನ ಮಗ ಪವನ್ ಕೀರ್ತಿ.
ಹ್ಮ್. Super super. Ma'am, ಏನ್ ಗೊತ್ತಾ, ಇವಾಗ ಇವನ್ ನನ್ನ ಲೈಫೇ ಆಗ್ಲಿ, ಅವು ಯಾರು ನಾವೆಲ್ಲ ಮನುಷ್ಯರು. ನನ್ನ ಲೈಫಲ್ಲಿ ಏನೋ ನೋವಾಯ್ತು, ನನಗೆ ಹೊರಗಡೆ ಬರಬೇಕು, ನನಗೆ ಯಾರೊಬ್ರು ಆಸರೆಗೆ ಅಂತ ಬರ್ತಾರೆ, ಯಾರೋ ಒಬ್ರು ಪ್ರೀತಿ ಕೊಡ್ತಾರೆ, ಇಲ್ಲ ನಾನು ನಿನ್ ಜೊತೆ ನಿಂತ್ಕೋತೀನಿ ಸಂಗಾತಿಯಾಗಿ ಅಂತಾರೆ.
ಹೌದು ಹೌದು ಹೌದು.
ಆ ಥರದ್ದೆಲ್ಲ ನಿಮ್ಮ ಲೈಫಲ್ಲಿ ಬಂದಿದ್ದು ನಿಂತಿದ್ದು ಯಾರು ಇದ್ದಾರಾ? ಅಥವಾ ಇಲ್ಲ ಸಿಂಗಲ್ ಆಗಿ ಕಳೆದು ಬಿಡ್ತೀನಿ, ನನಗೆ ಯಾರು ಸಹವಾಸ ಬೇಡ ಅಂತ ತೀರ್ಮಾನ ಮಾಡ್ಬಿಟ್ರಾ ಹೇಗೆ ಅಂತ ಹೇಳಿ?
ಅಲ್ಲ, ಹಾಗೆಲ್ಲ ನಾವೇನಾದ್ರೂ ಥಿಂಕ್ ಮಾಡೋದಾದ್ರೆ ನಾವು ನಮ್ಮನ್ನ ನಾವು <laughs> ಅಲ್ವಾ ಸನ್ಯಾಸಿಗಳು ಅಂತ ಹೇಳ್ಕೋಬೇಕು.
ಹೌದೌದು. ಹ್ಮ್.
ಬಟ್ ಖಂಡಿತ ಇಲ್ಲ, ನಾನು ನಾನು ಅದನ್ನ ಯಾಕೆಂದ್ರೆ ನಾನು ಹೇಳಿದಾಗ ಯಾವುದನ್ನು ನಾವು ಸುಳ್ಳು ಹೇಳಬಾರ್ದು, ಮಾಧ್ಯಮದ ಮುಂದೆ ಆಗ್ಬೋದು ಅಥವಾ, ಬಟ್ ನನ್ನ ಲೈಫಲ್ಲಿ ನಾನು ತುಂಬ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದೀನಿ ಮೇಡಮ್.
ಹೌದು. ಹ್ಮ್.
ಯಾಕೆಂತಂದ್ರೆ ಜೀವನ ಒಂದ್ಸಲ ನಾವು ಎಡವಿದೀವಿ ಅಂದ ಮಾತ್ರಕ್ಕೆ ನಮ್ಮ ಜೀವನನೇ ಮುಗ್ದೋಯ್ತು ಅಂತ ಅರ್ಥ ಅಲ್ಲ.
ಹೌದು.
ಎಲ್ಲ ಒಂದು ಚಾಪ್ಟರ್ ಮುಗಿತಾ ಇದ್ದಾಗೆ ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಗುತ್ತೆ, ಶುರು ಆಗುತ್ತೆ.
ಶುರು ಆಗುತ್ತೆ. ಹ್ಮ್.
ಹಾಗಾಗಿ ಅಂಥ ಒಂದು ಅಧ್ಯಾಯಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ.
ಹ್ಮ್.
ಖಂಡಿತವಾಗ್ಲೂ ಹೇಳ್ತೀನಿ, ಆ ಥರದ ನನ್ನ ಆಲೋಚನೆಗಳೇನಾದರೂ ಇತ್ತು ಅಂದರೆ, ಅಥವಾ ನಾನೇನಾದರೂ ಆ ಥರದ ಒಂದು ಸಿಚುವೇಶನಲ್ಲಿ ಇದ್ದೀನಿ ಅಂತಂದರೆ ಖಂಡಿತ ನಾನು ಹೇಳ್ತೀನಿ, ಯಾವುದು ಮುಚ್ಚುಮರೆ ಏನಿಲ್ಲ.
ಹ್ಮ್. ಹ್ಮ್.
ಎಲ್ಲವನ್ನು ನಾನು ಓಪನ್ ಆಗಿ ಹೇಳಬೇಕಾದ್ರೆ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ.
ಹೌದು.
ನನ್ನ ಕಷ್ಟಗಳನ್ನು ನಾನು ಹೇಳ್ಕೊಂಡಿದ್ದೀನಿ ಅಂತ ಆದಾಗ ನನ್ನ ಸುಖವನ್ನು ನಾನು ಇನ್ನೂ ಸಂತೋಷವಾಗಿ ನಿಮ್ಮೆಲ್ಲರ ಮುಂದೆ ಹಂಚ್ಕೋತೀನಿ.
ಖಂಡಿತ. ಹ್ಮ್. ಸೂಪರ್ ಮ್ಯಾಮ್. ಹಲವು ದಿಗ್ಗಜರ ಜೊತೆ ನಟನೆ ಮಾಡಿರೋದು. I think ನೀವು ಒಡೆಯದಲ್ಲೂ ಕೂಡ, ಒಡೆಯ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದೀರಾ.
ಹೌದು ಹೌದು.
ಸೊ ದರ್ಶನ್ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಏನೆಲ್ಲ ಮೆಮೊರಿಗಳಿದೆ ಅವ್ರ ಬಗ್ಗೆ ಹೇಳೋದಾದ್ರೆ, ಇನ್ ಬೇರೆ ನಟರುಗಳ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ರೆ ಆ ಎಲ್ಲ ವಿಚಾರಗಳನ್ನ ಮಾತಾಡೋದು.
ಹ್ಮ್ ಹ್ಮ್ ನಾನು ಆಗ್ಲೇ ನಿಮ್ ಮಾತಾಡ್ತಾ ಒಂದು ಮಾತು ಹೇಳ್ದೆ, ಯಾವುದೇ ವ್ಯಕ್ತಿ ಕೆಟ್ಟವನಲ್ಲ, ಸಂದರ್ಭ ಅಷ್ಟೇ ಅವನನ್ನ ಕೆಟ್ಟವನಾಗಿ ಮಾಡುತ್ತೆ ಅಂತ. ಈಗ ನಾನು ಹೇಳ್ದಾಗೆ ಆ ಸಂದರ್ಭ ಹಾಗಾಗಿರ್ಬೋದು ಅಷ್ಟೇನೆ. ಈ ಕೋರ್ಟಲ್ಲಿ ಎಲ್ಲವೂ ಇರೋದ್ರಿಂದ ನಾವು ಅದನ್ನ ಮಾತಾಡೋದು ಸಮಂಜಸ ಅಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಕೋರ್ಟ್ ನಿರ್ಧಾರ ಮಾಡುತ್ತೆ. ಬಟ್ ನಾನು ದರ್ಶನ್ ಒಬ್ಬ ವ್ಯಕ್ತಿಯಾಗಿ ನೋಡಿದಾಗ ತುಂಬಾನೇ ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. ಯಾರನ್ನೂ ಕೂಡ ಹೆಸರಿಟ್ಟು ಕರೆದಂಥ ಉದಾಹರಣೆ ಇಲ್ಲ. ಮತ್ತೆ ಶೂಟಿಂಗ್ ಸೆಟ್ಗಳಲ್ಲೂ ಅಷ್ಟೇ ತುಂಬಾನೇ ಹೆಣ್ಮಕ್ಳು ಗೌರವಯುತವಾಗಿ ನಡ್ಕೋತಾ ಇದ್ರು. ಈಗ ನಾವು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಅಷ್ಟೇ, ಮೈಸೂರಲ್ಲೆಲ್ಲ ನಮ್ಮದು ಶೂಟಿಂಗ್ ಇರ್ತಿತ್ತು. ಅಮ್ಮ ಅನ್ನೋ ಪದ ಬಳಕೆನೇ ಅವ್ರು ಮಾಡ್ತಿದ್ರು ಬಿಟ್ರೆ ಯಾವತ್ತೂ ಯಾರನ್ನು ಹೆಸರಿಟ್ಟು ಕರೆದಿದ್ದು ನನಗೆ ಗೊತ್ತಿಲ್ಲ. ಸೊ ಮತ್ತೆ ಅವರು ಹುಟ್ಟಿದಬ್ಬಕ್ಕೂ ನಾನು ಒಂದ್ಸಲ ಅವ್ರ ಮನೆಗೂ ಹೋಗಿದ್ದೆ. ಮತ್ತೆ ನನ್ನ ಜೊತೆಗೆ ನನ್ನ ತಮ್ಮ ತರುಣ್ ಅಂತ ಹೇಳೊಬ್ರು ಬಂದಿದ್ರು. ಒಂದು ಖಡ್ಗನ್ ತಂದು ಕೊಟ್ಟಿರ್ತಾರೆ ಅವರು.
ಹ್ಮ್.
ನಾನು ಅವ್ರ ಜೊತೆಗೆ ಹೋಗ್ತೀನಿ, ಬೆಳ್ಳಿ ಖಡ್ಗ ಅದು. ಅವನು ದರ್ಶನ್ ಅವ್ರ ದೊಡ್ಡ ಅಭಿಮಾನಿ. ನಾನು ಒಡಿಯಾ ಸಿನಿಮಾ ಆಗ್ತಾನೆ ಮಾಡ್ತಾ ಇರ್ತೀನಿ.
ಹ್ಮ್.
ಆ ಹುಡುಗ ತಂದು ಕೊಟ್ಟ ತಕ್ಷಣ ನಾನು ಹೇಳ್ತೀನಿ, ಅಣ್ಣ ಇದನ್ನ ಒಂಚೂರು ಹಾಕೊಳ್ಳಿ ಅಂತ. ಅವ್ರದ್ದು ಸೈಜ್ ಟೈಟ್ ಇದೆಯಾ ಲೂಸ್ ಇದೆಯಾ ಏನೂ ನೋಡೋದಿಲ್ಲ, ಪಾಪ ತೆಗೆದು ಹಾಗೆ ಅದನ್ನ, ಅದು ಬೆಳ್ಳಿದ ಅಥವಾ ಅದು ಏನು ಏನು ಅವ್ರ ತಲೆಯಲ್ಲಿ ಏನೂ ಇರಲಿಲ್ಲ.
ಹ್ಮ್. ಹ್ಮ್.
ಒಂದು ವಸ್ತುನ ಕೊಟ್ಟಿದ್ದಾರೆ, ಆ ವಸ್ತುನ ನಾನು ಅವ್ರ ಮುಂದೆ ಹಾಕೊಂಡಾಗ ಅವ್ರಿಗೆ ಸಂತೋಷ ಆಗತ್ತೆ ಅಂತ ನಮ್ಮ ಮುಂದೆನೇ ಅದಕ್ಕೆ ಕೈಗೆ ಹಾಕ್ಕೊಂಡ್ರು.
ಹ್ಮ್.
ಆ ಹುಡುಗ ಎಷ್ಟೊಂದು ಸಂತೋಷ ಪಟ್ಟ ಅಂದರೆ ಆ ಥರದೊಂದು ವ್ಯಕ್ತಿತ್ವ ಇರುವಂಥ ವ್ಯಕ್ತಿ.
ಹ್ಮ್. ಹ್ಮ್.
ಆಮೇಲೆ ಯಾವತ್ತು ದುಡ್ಡಿಗಾಗ್ಲಿ ಅಥವಾ ಒಂದು ಬೇರೆ ಇದಕ್ಕಾಗಲಿ ಬೆಲೆ ಕೊಟ್ಟಂಥವ್ರು ಖಂಡಿತವಾಗ್ಲೂ ಅಲ್ಲ. ಯಾಕಂದ್ರೆ ನಾನು ನೋಡಿರೋ ದರ್ಶನ್ ಹಾಗೆ.
ಹ್ಮ್.
ಸೊ ಖಂಡಿತ ಅವ್ರ ಲೈಫಲ್ಲಿ ಏನಾಗಿದೋ ಅದು ನಮಗೂ ಒಂಥರ ಆಘಾತನೇ, ಮತ್ತು ಎಲ್ಲ ಕಲಾವಿದ್ರಿಗೂ ಅದು ಒಂದು ರೀತಿಲಿ definitely it's a big loss.